ಆಗ ನನ್ನ ಹಂಗ ಚಾಡ ಚುಚ್ಚಾವಣ ಯಾವ ಇಲ್ಲ, ಉರಿ ಹಚ್ಚಾವಣ ಯಾರು ಇಲ್ಲ. ಒಟ್ಟ ನೋಡ್ಲ ಈಗ ಹೆಂಗ್ ಉರಿ ಹಚ್ತಾನ ಇಲ್ಲೇ ಕೂತ.
ಕರಿತನ ಬಾರ ತರತನ ಕಾರ, ಕರಿತನ ಬಾರ ತರತನ ಕಾರ, ಸಿಟಿ ಮಾಡೋಡು ಆಲ್ ಇಂಡಿಯಾ ಟೂರ.
ನೋಡ್ಲ.
ಬಾರಪ್ಪ.
ಏನ್ ಹಿಂಗ್ ಕೂತಿರ್ಲ ಒಟ್ಟ?
ಹೆಂಗ್ ಕೂತೀವ?
ಹಾ.
ಏನಾಗತಿ?
ಏನಿಲ್ಲ ಬಾ ಮರ, ಕಿನಾಲ್ ಬಿಟ್ರ ಕಿನಾಲ್ ನೋಡಕ್ ಹೋಗಿದ್ ನಾನು.
ಹಾ, ಕೆನಾಲ್ ಬಿಟ್ಟಿದ್ರಲ್ಲ ಮೊನ್ನೆ.
ಓ, ಎಲ್ಲಿ ಬಿಡ್ತಾರೋ?
ಹಾ, ನೀರ್ ಬಂದ್ ಹೋಗೈತೆ.
ಅಲ್ಲಿ ಬಂದಾವು.
ಹಾ.
ಆ ಎಮ್ಮಿ ಡೊಮಕಿನ್ಯಾಗ ಉಳ್ಳಾಡಿರ್ತತ್ಲ, ಆ ನೀರ್ ಬಂದಾವ.
ಹಾ. ಏನು ಎಷ್ಟು ಬೇಕು ನೀರು?
ಏ, ನನಗ ಹೇಳ, ಬಾವಿ ತುಂಬಿ ಬಾಯಿ ತೆರೆಯಂಗ ನೀರ್ ಬೇಕ್ ನನಗ.
ಹಾ. ಹಿಂಗನ?
ಹಾ.
ಒಂದ್ 4 ದಿನ ತಡ್ಕೋ.
ಹಾ, 4 ದಿನ ತಡ್ಕೊ.
ಹಾ, ಬಿಡ್ತಾರ ಕೆನಾಲ.
ತಡ್ಕೊಳಕಾದ್ರ ಬೆಳಿ ತಡಿಬೇಕಲ್ಲ, ನನ್ನ ಮಾತು ಕೇಳ್ತಾವ ಅವ.
ಹೇಳುದಿಲ್ಲ, ಅದಕ್ ಮಳಿ ಆಗತ್ತಿ ತಡಿ ಅನ್ನೋದು.
ಏ, ಇದೇನ್ ದಗದ್ ನಿಂದು? ಮಧ್ಯಮ ನಿಂದೇನ್ ನಡ್ದೈತೆ?
ಏನಿಲ್ಲ ನೋಡಿ, ಇಲ್ಲೇ ಕೂತಿದ್ದಿ ಕೆನಾಲ್ ಮೇಲ.
ಸುಮ್ಮ.
ಕಿತ್ತಿದ್ರ.
ಎಲ್ಲೆಲ್ಲಿ ಬೆಂಕಿ ಹಚ್ಚಿ ಬಂದೆ?
ಏ, ಎಲ್ಲಿ ಇಲ್ಲ ಮರ.
ಹಾ.
ಎಲ್ಲಿ ಹೋಗಿದ್ನಿ?
ಹಾ.
ಆ ಇವನು ಪಡ್ದಾಗ, ಪಾಪದಾರ ಶಿವಪ್ಪ ಪಡ್ದಾಗ ಆ ಬದ್ನಿಕಾಯಿ ಹಚ್ಚಾನತ್ತ.
ಹಾ. ಹಾ.
ಮತ್ತ ಹೊಸದ್ ನಾಯಿಗಳು ತಿನ್ನುವಲ್ಲ.
ಹಿಂಗತ್ಯ?
ಹಾ, ನಾಯಿಗಳು ತಿಂದಾವತ್ತ.
ಹ್ಮ್.
ಏ, ನಾವ್ ಕಾಸು ಮುಗುನು ತಿಂದಾವತ್ತ ಬೇಯಾಕತ್ತೈತ ಅದು ಹುಚ್ಚಿ.
ಮತ್ ಊರ ಡಂಗರ ಬಡದಿರ್ಬೇಕಲ್ಲ ಬಂದ.
ಏನ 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 ಹೋಗ್ಬೇಕ.
ಇನ್ ಮೇಲೆ ಹೋಗ್ಬೇಕ?
ಹಾ.
ಊರ ಡಂಗರ ಬಡ್ಲ್ಯಾಕ.
ಏ, ಸ್ವಲ್ಪ ಶಾಂತಿ ಹೇಳ್ಯಾರ ಮರ ಮನ್ಯಾಗ.
ಏನ್ ಹೇಳ್ಯಾರ?
ಯಾಕ ಬೆಲ್ಲ, ಚೋಡ, ಚುಮ್ಮರಿ, ಗೋಂಡಾ ಬಜ್ಜಿ.
ಹಾ. ಓಲ.
ಗೋಂಡಾ ಬಜ್ಜಿ ನನಗಾವು.
ಹಾ.
ಬೆಲ್ಲ ಮನಿಗೆ.
ಹಿಂಗನ?
ಹಾ.
ಹಾ.
ಏನ್ ನೀ ಏನ್ ಕಲ್ಲ ತಗೊಂಡ್ಲೆ ಏನ್ ಮಾಡ್ಬೇಕಂತ ಮಾಡಿ ಇದೇನ್ ದಗದಾನ?
ಇವಂದ್ ಗೊತ್ತಾತ್ರಿ.
ಇಲ್ಲಿ ಹಚ್ಚಿ, ಇಲ್ಲಿ ಇಲ್ಲಿ ಹತ್ತ ಹತ್ತಿಲ್ಲ.
ಎಲ್ಲಿ?
ಇಲ್ಲಿ.
ಏನು ಇಲ್ಲ, ಅಲ್ಲ ಹಸಿದೈತ ಅದ.
ಹತ್ತಿನಿ.
ಏ, ಕಲ್ ತಗೊಂಡ್ ಉಗದಿ ಆತ ನೋ ಮರ, ತಳ ಉಗಿಯದನ್ ಕಲ್ಲ. ಏ, ಉಗದಿ ಮರ.
ಮತ್ತ?
ಮತ್ತೇನಿಲ್ಲ ನೋಡ, ಮತ್ತೇನ್ ನಿನ್ ಕಡೆ ಏನ್ ಸುದ್ದಿ?
ಏನಿಲ್ಲ, ಇಲ್ಲೇ ನ್ಯಾಲೆತ್ತ ಕಿನಾಲ್ ಮ್ಯಾಲ ಸುಮ್ ಕೂತಿದ್ದೆವು.
ಹಾ. ಇದೇ ಅದಾಟ ಮಳಿ ಬತ್ತಪ್ಪ. ಆ ಇಬ್ಬನಿ ಬಿದ್ದಂಗ.
ಹಾ. ಹಾ.
ನಿಮ್ ಕಡೆ ಬಂದಿತ್ತನ ಅದ?
ಏ, ಬಂದಿಲ್ಲ ಮಳಿ.
ಬಂದಿಲ್ಲನ?
ಇಲ್ಲ.
ಬಾ ಬಾಳ ಅದಿರಿ ನೀವು.
ಯಾಕ?
ನಮ್ ಕಡೆ ತಿಂಡಿಲ್ಲ ಆತ ಮಳಿ ಒಟ್ಟ ಹೇಳ.
ಹಾ.
ಒಡ್ಡ ಹರಿದು ಹೋಗ್ಬಿಟ್ಟಾವ ನೀರ.
ಊರ ಬಂಡಲ್ ಅಂದ್ರ ನೀನಲ್ಲ.
ಏ, ಬಾಂಡಲ್ ಹತ್ ನೋಡಿ.
ಹಾ.
ಬಾಂಡಲ ಅಂದ್ರ ನಾನ್ ಯಾರು?
ಇವ್ ಏನ್ ಅದನ್ಲ ದೋಸ್ತ, ಬರೀ ಹಚ್ಚುದು ಚುಚ್ಚುದು, ಬರೀ ಬಂಡ್ ಹೇಳುದು.
ಬೆಂಕಿ ಹಚ್ಚೋದು.
ಇಲ್ಲಿ ಬಿಡ್ಲಾತನಲ್ಲ ರೀಲ್.
ಇಲ್ಲಿ ಹೆಂಗ್ ಬಿಡಾತ ನೋಡ.
ಹಾ, ಮಳಿ ಆಗೈತೆ. ಎಲ್ಲಿ ಆಗೈತಪ್ಪ ಮಳಿ ನೋಡು.
ಏ, ನಿಮ್ ಕಡೆ ಆಗಿಲ್ವ ಮರ, ನಮ್ ಕಡೆ ಆಗೈತೆ ಕಡಿ.
ಎಲ್ಲಾರ ನೀರ್ ಬಂದಿದ್ದು? ಹಾ.
ನಿಮ್ದು ಬ್ಯಾರೆ ಐತೆನ?
ಏನ?
ಮಳಿ.
ಏ, ನಮ್ಮದ ರೋಣಿ ಮಳಿಲ್ಲ ಈಗ.
ಹಾ.
ಹಾ.
ನಿಮ್ಮದ ಖುಷಿಯ.
ಅದೇ ನಮ್ದು ಆಗಿಲ್ಲ, ನಿಮ್ದು ಆಗೈತೆ ಅಂದಿ ಅದಕ್ಕ.
ಹಾ, ನಮ್ ಮಳೆ ಆಗೈತೆ, ಮಸ್ತ್ ಆಗೈತೆ ನಮ್ಮದ.
ಹ್ಮ್.
ಒಟ್ಟ ಹೇಳಣ, ಹಿಂಗ ಕಾಲ್ ಹಿಂಗ ಹಿಂಗ ಕಾಲ್ ಹಿಡಿತುಕೊಣಿ ಮೊಣಕಾಲು ಸಿಕ್ಕೋತಾವ.
ಹ್ಮ್. ಓಲೋ.
ಹಾ, ಆ ಪತಿ ಮಳೆ.
ಎಟ್ ಎಟ್ ಕರಿ ಹೇಳ್ತಾನ ನೋಡು.
ಆಟ್ ಹಸಿ ಆಗೈತೆ.
ಯಾ, ಫುಲ್ ಒಟ್ಟ ಟ್ರ್ಯಾಕ್ಟರ್ ಬಿಟ್ ನೀವತ್ತ ಬಿತ್ತಾಕತ್ತೇಳಿ.
ಹ್ಮ್.
ಒಟ್ಟ ಹೇಳ್ತಾನು.
ಹಾ.
ಗಾಲ್ ಇಳಿದು ಒಟ್ಟ ಟ್ರ್ಯಾಕ್ಟರ್ ಹಿಂಗ DCP ಅಬಿಸಿ ಹಿಂಗ ಇಟ್ಟು ನೋಡು.
ಓಲೋ.
ಹಾ.
ಆಗೈತಿ.
ಯಾ ಫುಲ್ ಒಟ್ಟ ಜವಳ ಹತ್ತು ಪರಿಸ್ಥಿತಿ ಅದ ನಮಗ.
ಹಾಕುನು.
ಏನ?
ಕಾಳ.
ಯಾ ಕಾಲ್ ಈಗ ಹೆಂಗ್ ಹಾಕ್ತಿ? ಕಾಲ್ ಸಿಕ್ಕೊಳಕತ್ತಾವ ಅಲ್ಲಿ, ಏನ್ ಟ್ರ್ಯಾಕ್ಟರ್ ಸಿಕ್ಕೊಳದಿಲ್ಲನ?
ಮತ್ತ ಹಾಕ್ತಿದ್ವಲ್ಲ.
ಏ ಬ್ಯಾಡ, ನಿನ್ನ ಕಾಳು ಬ್ಯಾಡ, ನಿನ್ನ ತಾಳು ಬ್ಯಾಡ, ನಾ ಹೋಕ್ಕನ ಹಿಂಗ ಆದ್ರ ಮತ್ತ.
ಓ ಓ ನೀ ಓ ಓ ಬೆತ್ತ ಹೋಗ್ ನೀನ್ ಹೊಲ.
ಹಾ. ಬಿತ್ತಬೇಕತ್ ನೋ ಕರೆ, ಏನ್ ಕೆಲಸನ ಆಗೋಲ್ಲ ತುಮ್ರ.
ಹಿಂಗನ?
ಹಾ.
ಹಾ.
ಮತ್ತ ನಿಂದು ಏನ ಬ್ಯಾರೆ ಸುದ್ದಿ ಹೇಳ್ಯಾರಪ್ಪ ನಂಗ.
ಏನಪ್ಪ?
ಮತ್ತ ಹೊಲ್ದಾಗ ಏನ ಕಬ್ಬ್ ಹಚ್ಚತ್ಲ? ಮತ್ತ ನೀರ ಪಾರ ಹೆಂಗದಾವ?
ಹಚ್ಚಿಲ್ಲ. ಇದ ಹಚ್ಚಿನು.
ಹಾ.
ಬಾರ ಅದಾವ ಈ ಸರಿ.
ಬಾಳ ಅದಾವ. ಏನ್ ನೋಡ್ ಮತ್ ಏನ ಮತ್ ನನಗೂ ಗೊತ್ತಲ್ಲೈತಿ. ಏ ಕಂಬ ಕಬ್ಬು ತಿನ್ನಾಕ ಬರುದಿಲ್ಲ ಹೇಳ್ತಾ ಬಾಟ.
ಬಾ ಬಾ, ತಿನ್ನಾಕತ್ತ ಏನ ನಿಲ್ಲಿ.
ಹಾ, ಹೆಂಗ ನೋಡತ್ತ ಏನ್?
ಕಬ್ಬ ತಗಡ ಕಪ್ಪು ನರ್ತಿಂದ ಹೋಕಾವ್ ನೀ.
ಅವಂಗ ಕಬ್ಬು ತಿನ್ನಾಕ ಹೇಳಿದ್ಯಾ ಬಾತ?
ಕಬ್ಬು ತಿನ್ನಾಕ ಬಾ ಜಮೀನ್ ಎಲ್ಲಿ ಉರುಗಿರಿ ಹಚ್ಚಾರ ಅನ್ನೋದು.
ಉರಿ ಅಲ್ಲ, ಊರಾಗ ಹಾಸ್ತಾನ ಅವ್ನ ಉರಿ. ಎಂತವಂಗ ಹೇಳಿ ಹೋಮರ ನೀ.
ನೋಡಪ್ಪ, ಏನ್ ಮಾಡ್ಯಾರ ಪಡಕ್ ಗಿಡಕ್ ಹಚ್ಚಾರು.
ಏ ನಾ ಏನ್ ಮಾಡಿನು ಮರ?
ನೋಡ್ಲ, ಮೊದಲ ಪ್ಯಾಂಟ್ ಏರ್ಸಿ ನಿಂತ ನಾವ್ ನೋಡಿದ್ರೆ ಗೊತ್ತಾಗಲ್ಲನ.
ನೀವ್ ಏನಪ್ಪ ಬ್ಯಾರೆ ತಿಳ್ಕೊತೀರ ಮರ ನೀವು?
ಹಾ,
ನಮ್ ದೋಸ್ತರು ನಮ್ ಏರಿಯಾನವ್ರು ಹೇಳಕತ್ರ ನೀವ್ ಹೆಂಗ್ ಮಾಡ್ತಿರ್ಲ?
ನೀನು ಪಡಕ ಅಲ್ಲ, ಊರಿಗೆ ಉರಿ ಹಾಸ್ತಾನ ಅವನ.
ಬ್ಯಾಡ ಅಂತ ಹೇಳ್ಬಿಡ್ ನೋಡ್ ಸುಮ್ಮ.
ಇಲ್ಲ ನೋಡ್ರಪ್ಪ, ಅಟ್ ಇಲ್ಲೇ ಹೋಗಿ ಬರ್ತನು. ಅಟ್ ಒಂದ್ 10-20 ರೂಪಾಯಿ ಸಾಕ್ಯಾನ.
ಎದಕ್ಕ ಎದಕ್ಕ?
ನಾಳೆಲ್ಲ ನಾಡ್ದ ಕೊಡ್ತನ. ಬಜ್ಜಿ ತರಾಕ.
ಎಲ್ಲ ಮಾಡು ತುಟ ಸೇದಾಕನ ಕೇಳ.
ಹಾ. ಏ ಮಣ್ಣು ಸುತ್ತ ಸುತ್ತ ಅಂದ ಅವೆಂತ ಇರ್ತಾವ.
ಹಾ, ಮಾಡು ತುಟ ಸೇದಾಕ ಕೇಳ್ತೀನಿ. ಇಟ್ಟೆಲ್ಲ ಬಂಡಲ ಹೇಳಿ ಕಿಶನ್ ರೊಕ್ಕ ತಗೊಂಡ್ ಹೋಗ ಇವ. ಹೋದದ್ ನನಗ.
ನೋಡೋ ಮಾರ ಅಟ.
ನಡಿ ಹೋಗು ನಡಿ.
ಹೋಗೋಣ.
ಹಾ, ನೀನೇನ್ ಹೇಳ್ತಿ?
ಏ ಒಂದ್ 20 ರೂಪಾಯಿ ಕೊಡು ಮರ.
ಏ ರೊಕ್ಕಿಲ್ಲ ನಮ್ ಕಡೆ, ರೊಕ್ಕಿಲ್ಲ ಹೇಳ.
ಏ ಕೊಡುವಪ್ಪ.
ನೀನು ಅವ್ನ ಕೂಡ ಕೂಡಿ ಕಿಶನ್ ಇದು ಮಾಡ್ತೇನ.
ಬ್ಯಾಡ ತಮ್ಮ,
ಅವ ಮೊದಲ
ಹಾ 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 ಹಿಂಗತ್ಯಾ?
ಎಲ್ಲಿ ಕಬ್ಬಿನ ಪಾಡ ಕುಡಿಗಿರಿ ಹಚ್ಚಿ ನಾ ಊರಾಗ.
ಅವ ಮೊದಲ ಬಂಡಲ್ ಬಸಿ ಅದ ನಡಿ ಹೋಮರ.
ಇವೇನೋಪ ಇವೇನತ್ತ ಬಿಟ್ಟ ಹೊಂಟ್ರಲ್ಲ ಇವ್ರ, ಏನ್ ನಡ್ಬರ್ ಕೈ ಕೊಟ್ಟಂಗ?
ಏನ್ ಮಾಡೋದು ನೀವು ಊರಾಗ ಮೊದಲ ಚೇತಾಪ್ ಮನುಷ್ಯ ನೀನು.
ಒಪ್ಪ ಮರ, ಇಲ್ಲ ಓಪ, ಹಂಗ ಮಾಡ್ಬೇಡ್ರಿ.
ಚಾಡಾ ಚುಚ್ಚು ಎಲ್ಲ ಇದು ಮಾಡ್ತಾನ ಹೋಮರ. ಅವ ನಡಿ, ಗಾಡಿ ತಗೊಂಡ್ ಹೋಗೋಣ ಆ ಕಡೆ.
ಬಾರ್ ಹೋದ ಹಂಗ ಮಾಡ್ಬೇಡ.
ಏ ಬೇಡ ಬೇಡ ಬೇಡ, ನಿನ್ ಸವಾಸ ಬೇಡ ಮರ.
ಬಾರ್ ಹೋ ಮರ, ಹಂಗ ಮಾಡ್ಬೇಡ ತೀರಾ ಏನೇ.
ಏ ನಿನ್ ಸವಾಸ ಬೇಡ ನಮಗ.
ಏ ಬಾರ್ ಹೋ ಮರ.
ಹೋಗಿ ಸರಿ ನಾವು.
ಏ ಬಾರ್ ಹೋಪ.
ನೀ ಏನ್ ಊರಾಗ ಇತ್ತಿನ ಯಾರ ಕಡೆ ಹೇಳಿ ಬಡಿಸಿ ಆತನ ಮಳ್ಳಾಳ ಮಲ್ಲ.
ಏ ನಾವು ಹತ್ಲ್ಯಾ?
ಮೊದಲ ಬಂಡಲ್ ಬಸಿ ಆತ ಅವ್ರ ಊರಾಗ
ಏ ನಾವು ಬರ್ತನ್ಲ.
ತೋಳುವನ.
ತಗೊಂಡಿರ್ ತಗೋರ ಮರ.
ಏ ಏ ಎಲ್ಲೋ ದೋಸ್ತ, ಎಲ್ಲೋ.
ಆ
ಏ ಇಲ್ಲ ಇಲ್ಲ, ಹೋಗ್ಕಣ ಆ ಕಡೆ.
ಹಾ,
ಹ್ಞೂ ಮತ್ತ
ಏ ಬ್ಯಾಡ ಬ್ಯಾಡ ಮರ.
ಹತ್ತ ಬಿಡು,
ಏ ಬಿಡುದಲ್ಲ.
ಹೋಗೋಣ ಬಿಡಿನ.
ಏ ಬಿಡುದಿಲ್ಲ.
ಏನ ಬಂಡಲ್ ಗಂಟು ಬಿದ್ದಲೇಪ ನಮಗ.
ಏ ಬಿಡುದಿಲ್ಲ ಒಟ್ಟ.
ಇನ್ನೊಂದ್ ಕಂಡ್ರೆ ಹೋಗಾರ.
ನಡಿ ನಡಿ.
ನೀನ.
ಹ್ಮ್.